ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಲವತ್ತೆಂಟು ದಿನದ ರಾಯರ ಮುಡುಪು ಸೇವೆಯಲ್ಲಿ ಆರನೇ ದಿನದ ಸೇವೆ ರಾಯರಿಗೆ. ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಎಲ್ಲ ಆಯಿತು. ಇವಾಗ ರಾಯರಿಗೆ ಪೂಜೆ ಮಾಡೋದಕ್ಕೆ ಅಂತ ಬಂದಿದ್ದೆ. ಆರನೇ ದಿನದ ಸೇವೆ ಇವತ್ತು ರಾಯರಿಗೆ. ಹಾಗೆ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಪ್ರತಿದಿನವೂ ಕೂಡ ಪೂಜೆ ಪಾತ್ರೆ ಎಲ್ಲದನ್ನು ಕೂಡ ತೊಳಿಬೇಕು. ಅಂದರೆ ದೀಪ, ಗಂಟೆ, ನೀವೇನೇನೆಲ್ಲ ಯೂಸ್ ಮಾಡ್ತೀರಾ ಪೂಜೆಗೆ ಎಲ್ಲದನ್ನು ಕೂಡ ಪ್ರತಿದಿನವೂ ನಲವತ್ತೆಂಟು ದಿನ ಆಗೋವರೆಗೂ ಕೂಡ ಪ್ರತಿದಿನ ದೀಪ ಎಲ್ಲದನ್ನು ಕೂಡ ತೊಳಿಬೇಕು. ಹಾಗೆ ಸ್ವಲ್ಪ ಹೂವಿತ್ತು, ಎಷ್ಟು ಹೂವಿರುತ್ತೆ ಅಷ್ಟೇ ಹೂವಲ್ಲಿ ಪೂಜೆಯನ್ನು ಮಾಡ್ತೀನಿ. ಸ್ವಲ್ಪ ಕಾಕ್ಟ ಹೂವಿತ್ತು, ನಾನೇ ಕಟ್ಟಿ ಇಟ್ಟಿದ್ದೆ. ಇವಾಗ ಅದನ್ನು ನೀರು ಹಾಕಿ ಸ್ವಲ್ಪ ಹೂವಿಗೆ ನಾವೇ ಕಟ್ಟಿದ್ದೇ ಆಗಲಿ ಅಥವಾ ಹೂವನ್ನು ಹೊರಗಡೆ ತಂದಿರೋದೇ ಆಗಲಿ, ತಂದು ಹೂವನ್ನು ಡೈರೆಕ್ಟಾಗಿ ಹಾಗೆ ದೇವ್ರ ಫೋಟೋದ ಮೇಲೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ಸ್ವಲ್ಪ ನೀರನ್ನು ಅದ್ರ ಮೇಲೆ ಚುಮುಕ್ಸಿ ಮಡಿ ನೀರನ್ನು ನಂತರ ರಾಯರಿಗೆ ಅಥವಾ ದೇವರಿಗೆ ಹೂವನ್ನು ಮುಡಿಸ್ಬೇಕು. ಸಿಂಪಲ್ಲಾಗಿಯೇ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಹೂ ಪ್ರಸಾದ ಕೇಳಿ ಅಂತ ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ, ಯಾವುದನ್ನು ಕೂಡ ಮಿಸ್ ಮಾಡೋದಿಲ್ಲ. ಹಾಗೆ ಅಕ್ಕ, ನಾನು ಇಷ್ಟು ದಿನದಿಂದ ಕಮೆಂಟ್ ಹಾಕ್ತಾ ಇದ್ದೀನಿ, ನೀವು ಎಲ್ರಿಗೂ ಕೂಡ ಆನ್ಸರ್ ಮಾಡ್ತಾ ಇದ್ದೀರಾ, ಎಲ್ಲರದ್ದು ಕೂಡ ಕೇಳ್ತಾ ಇದ್ದೀರಾ, ನಂದು ಯಾಕೆ ಕೇಳ್ತಾ ಇಲ್ಲ ಅಂತಲೂ ಕೂಡ ಕೆಲವರು ಕಮೆಂಟನ್ನು ಹಾಕ್ತಾ ಇದ್ದೀರಾ. ನನಗೆ ನೀವು ಯಾರು ಅಂತ ನಿಜವಾಗ್ಲೂ ಗೊತ್ತಿರೋದಿಲ್ಲ, ಇವ್ರದನ್ನ ಮಾತ್ರ ಕೇಳಬೇಕು, ಇವ್ರದನ್ನ ಕೇಳಬಾರ್ದು, ಆ ರೀತಿ ಮನಸ್ಥಿತಿ ನಂದಿಲ್ಲ. ನಾನು ಆ ರೀತಿಯಾಗಿ ಯೋಚನೆ ಕೂಡ ಮಾಡೋದಿಲ್ಲ. ಫಸ್ಟು ಯಾವುದು ಆರೋಗ್ಯ ಸಮಸ್ಯೆ ಇರುತ್ತೆ ಆ ಥರದ್ದನ್ನು ಫಸ್ಟು ಕೇಳಿರ್ತೀನಿ ಅಷ್ಟೇ. ಇವ್ರದನ್ನ ಕೇಳಬೇಕು, ಇವ್ರದನ್ನ ಕೇಳಬಾರ್ದು, ಆ ರೀತಿಯಾಗಿ ಯಾವುದೇ ಕಾರಣಕ್ಕೂ ನಾನು ಥಿಂಕ್ ಮಾಡೋದಿಲ್ಲ. ಯಾಕೆ ಅಂತಂದರೆ ನೀವು ಯಾರು ಅಂತಲೇ ನನಗೆ ಗೊತ್ತಿರೋದಿಲ್ಲ. ನನಗೆ ಎಲ್ಲರೂ ಕೂಡ ಒಂದೇ, ಹಾಗಾಗಿ ಅವ್ರದನ್ನ ಮಾತ್ರ ಕೇಳಬೇಕು, ನಿಮ್ದನ್ನ ಕೇಳಬಾರ್ದು, ಆ ರೀತಿಯಾಗಿ ಏನೂ ಇಲ್ಲ. ತುಂಬ ಅಂದರೆ ತುಂಬಾ ಬ್ಯುಸಿ ಇದ್ದೀನಿ. ಹಬ್ಬದ ಪ್ರಿಪ್ರೇಷನ್ ಕೂಡ ನಡೀತಾ ಇದೆ, ಇವತ್ತಿಂದ ಮಾಡಬೇಕು. ಜಾಸ್ತಿ ಸಮಯ ಸಿಗ್ತಾ ಇಲ್ಲ ಇವಾಗ. ನಾನು ಪೂಜೆ ಮಾಡೋದಕ್ಕೆ ಟೈಮ್ ಸಿಕ್ಕಿದರೆ ಸಾಕು ಅಂತ ಅನಿಸುತ್ತೆ. ಹೂ ಪ್ರಸಾದ ಕೇಳಬೇಕು ಅಂತಂದರೆ ಅದಕ್ಕೆ ತುಂಬಾ ಟೈಮ್ ಬೇಕು. ಹಾಗಾಗಿ ಇವತ್ತು ಮತ್ತು ನಾಳೆ ಎರಡು ದಿನವೂ ಕೂಡ ಹೂ ಪ್ರಸಾದ ಕೇಳೋದಕ್ಕಾಗೋದಿಲ್ಲ. ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ರಾಯರಿಗೆ ನೀವು ಗೆಜ್ಜೆ ವಸ್ತ್ರ ಏರ್ಸೋದಿಲ್ವಾ ಅಂತ ಕೇಳಿದ್ರಿ, ಕೆಲವರು ಕಮೆಂಟನ್ನು ಹಾಕಿದ್ರಿ. ರಾಯರಿಗೆ ಗೆಜ್ಜೆ ವಸ್ತ್ರನ ನಾನು ಏರ್ಸೋದಿಲ್ಲ, ಅದು ಕೆಲವರು ಏರಿಸ್ತಾರೆ, ಕೆಲವರು ಏರ್ಸೋದಿಲ್ಲ, ಆದರೆ ನಾನು ಏರ್ಸೋದಿಲ್ಲ. ಇಲ್ಲಿ ನಂದೇ ಸರಿ, ಬೇರೆಯವ್ರ ತಪ್ಪು ಅಂತಲ್ಲ, ಏರಿಸ್ಬಾರ್ದು ಅಂತ ಹೇಳ್ತಾರೆ. ಗೊತ್ತಾದ ಮೇಲೂ ಯಾಕೆ ಆ ತಪ್ಪನ್ನು ಮಾಡಬೇಕು ಅಂತ ಅಷ್ಟೇ. ಹಾಗೆ ರಾಯರಿಗೆ ಅರಿಶಿನ ಕುಂಕುಮ ಇಡಬಹುದಾ ಅಂತ ಕೇಳಿದ್ದೀರಾ. ರಾಯರು ಗುರುಗಳಾಗಿರೋದ್ರಿಂದ ಅವರಿಗೆ ಗಂಧ ಮಾತ್ರ ಇಡಬೇಕು, ಅರಿಶಿನ ಮತ್ತು ಕುಂಕುಮವನ್ನು ರಾಯರಿಗೆ ಇಡಬಾರ್ದು. ಹಾಗಾಗಿ ನಾನು ಕೂಡ ರಾಯರಿಗೆ ಅರಿಶಿನ ಕುಂಕುಮವನ್ನು ಇಡೋದಿಲ್ಲ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನೆಕ್ಸ್ಟು ಮುಂಬರುವ ವೀಡಿಯೋಗಳಲ್ಲಿ ನಾನು ತಿಳಿಸ್ತೀನಿ. ಹಾಗೆ ಗುರುವಾರನೂ ಕೂಡ ಉಪವಾಸ ಮಾಡಬೇಕಾ ಅಂತ ಕೆಲವರು ಕೇಳ್ತಾ ಇದ್ದೀರಾ. ಏಕಾದಶಿ ದಿನ ಉಪವಾಸ ಮಾಡಿದರೆ ಒಳ್ಳೆಯದು. ಗುರುವಾರ ನಾವು ವ್ರತ ಮಾಡ್ತಾ ಇದ್ದೀವಿ ಅಂದಾಗ ಉಪವಾಸ ಮಾಡೋದಾದರೆ ಅದು ನಿಮಗೆ ಬಿಟ್ಟಿದ್ದು, ಮಾಡಿದರೆ ಒಳ್ಳೆಯದು. ಮಾಡೋದಕ್ಕಾಗೋದಿಲ್ಲ ಅಂದ್ರೂ ಪರವಾಗಿಲ್ಲ, ಪೂಜೆ ಮಾಡೋವರೆಗೂ ಕೂಡ ನೀವು ಹಾಗೆ ಉಪವಾಸ ಇದ್ದು ಪೂಜೆಯನ್ನು ಮಾಡಿ ಆದಮೇಲೆ ನಂತರ ನೀವು ಊಟ, ಹಣ್ಣು, ಹಾಲು ಏನು ತಗೊಳ್ತೀರಾ ಅದನ್ನು ಊಟವನ್ನು ಮಾಡಬಹುದು. ಆದರೆ ರಾಯರಿಗೆ ಯಾವುದೇ ಕಾರಣಕ್ಕೂ ಕೂಡ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ನೈವೇದ್ಯಕ್ಕೆ ಇಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಇಡಬೇಡಿ. ಹಾಗೆ ಹಸಿ ಹಾಲನ್ನು ಇಟ್ಟರೆ ಒಳ್ಳೆಯದು, ಡ್ರೈ ಫ್ರೂಟ್ಸನ್ನು ನೈವೇದ್ಯಕ್ಕೆ ಇಡ್ಬೋದು. ಇದನ್ನು ಹಿಂದಿನ ವ್ಲಾಗಲ್ಲೂ ಕೂಡ ಹೇಳಿದ್ದೆ, ನೀವು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ. ಮತ್ತೆ ಕಮೆಂಟನ್ನು ಹಾಕಿದರೆ. ಸಿಂಪಲಾಗಿ ಇವತ್ತಿನ ಪೂಜೆ ರಾಯರಿಗೆ ಈ ರೀತಿಯಾಗಿತ್ತು. ಹಾಗೆ ಇಷ್ಟು ದಿನಗಳಿಂದ ನಾನು ಪೂಜೆ ಮಾಡ್ತಾಯಿದ್ದೀನಿ, ಹೂ ಪ್ರಸಾದ ಆಗಿಲ್ಲ ಅಂತ ಮತ್ತೆ ಕೇಳ್ತಾ ಇದ್ದೀರಾ. ಅದನ್ನ ಹಿಂದೆ ವ್ಲಾಗಲ್ಲಿ ಕೂಡ ನಾನು ಹೇಳಿದ್ದೀನಿ, ನೀವು ನೋಡಿಲ್ಲ ಅನಿಸುತ್ತೆ. ಒಂದು ಸಲ ಎಲ್ಲ ವೀಡಿಯೋಗಳನ್ನು ಯಾವುದು ನೋಡಿಲ್ಲ ಅದನ್ನ ಒಂದು ಸಲ ಚೆಕ್ ಮಾಡಿ, ನಿಮ್ಮ ಕಮೆಂಟ್ಸ್ಗೆ ಆನ್ಸರಲ್ಲಿ ಸಿಕ್ಕಿರುತ್ತೆ. ರಾಯರಿಂದ ಹೂ ಪ್ರಸಾದ ಆಗಲಿ ಬಿಡಲಿ, ನಿಮ್ಮ ಪೂಜೆ ರಾಯರಿಗೆ ಸ್ವೀಕಾರ ಆಗಿರುತ್ತೆ. ಆದರೆ ಕೆಲವೊಂದು ಸಲ ಟೈಮ್ ಸರಿ ಇರೋದಿಲ್ವೋ ಏನೋ ಗೊತ್ತಿಲ್ಲ, ನನಗೂ ಕೂಡ ಒಂದೊಂದು ದಿನ ಹೂ ಪ್ರಸಾದ ಆಗೋದಿಲ್ಲ. ಹೂ ಪ್ರಸಾದ ಆದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಒಪ್ಕೊಳ್ತೀನಿ, ಇಲ್ಲ ಅಂತಲ್ಲ, ಖಂಡಿತವಾಗಿಯೂ ನಿಮಗೂ ಕೂಡ ಆಗುತ್ತೆ. ನನಗೊಬ್ಬರು ವೀವರ್ ಕೂಡ ಹೇಳಿದರು, ಅಕ್ಕ ನೀವು ಈ ಪೂಜೆ ಹೇಳಿದ್ರಲ್ಲ, ಆ ಪೂಜೆ ಮಾಡಿದೆ, ನನಗೂ ಕೂಡ ಹೂ ಪ್ರಸಾದ ಆಗಿದೆ ಅಂತ. ಎಲ್ರಿಗೂ ಕೂಡ ಆಗುತ್ತೆ, ಅವರಿಗೆ ಯಾರೂ ಹೆಚ್ಚು ಅಲ್ಲ, ಯಾರೂ ಕಡಿಮೆನೂ ಅಲ್ಲ, ಎಲ್ಲರೂ ಕೂಡ ರಾಯರ ಮಕ್ಕಳೇ. ಹಾಗಾಗಿ ನೀವು ಕೂಡ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ, ಖಂಡಿತವಾಗಿಯೂ ನಿಮಗೂ ಕೂಡ ಹೂ ಪ್ರಸಾದ ಆಗೇ ಆಗುತ್ತೆ. Thank you.